ಸಾವಿರಾರು ವರ್ಷದ ಹಿಂದಿನ ಒಂದು ಇತಿಹಾಸ ಈ ದೇವಸ್ಥಾನದಲ್ಲಿ ಇದೆ ಅಂತ ಹೇಳಿದರೆ, ಇದು ಪಾಂಡವರ ಕಾಲದಿಂದಲೂ ಬಂದಂತಹದ್ದು ಅಂತ ಹೇಳಿ.
ಇದು ಬಂದ್ಬಿಟ್ಟು ದೇವಿಯ ಮೂಲಸ್ಥಾನ, ಅಂದರೆ ಗರ್ಭಗುಡಿ ಇರುವ ಸ್ಥಳ ಇದು. ಅಂದರೆ ಇಲ್ಲಿ ದೇವಿ ಮೊದಲು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಪೂಜೆ ಮಾಡ್ತಿದ್ದ ಋಷಿಮುನಿಗಳು. ಕಾಲಕ್ರಮೇಣ ಏನಾಯಿತು ಅಂದರೆ ಋಷಿಮುನಿಗಳು ಜೀವಂತವಾಗಿ ಸಮಾಧಿ ಆದರು, ಅಂದರೆ ಬೃಂದಾವನಸ್ಥರಾದರು. ಇಲ್ಲೇ ಪಕ್ಕದಲ್ಲಿ ಒಂದು ಬಾವಿ ಕೂಡ ಇದೆ. ಆ ಬಾವಿಯಲ್ಲಿ ಇವಾಗಲೂ ಚಿನ್ನ ವಜ್ರ ಎಲ್ಲ ಇದೆ ಅಂತ ನಂಬಿಕೆ ಇದೆ. ಅಂದರೆ ಆ ಆ ಬಾವಿಯಲ್ಲಿ ಇವಾಗಲೂ ಸರ್ಪಗಳ ಓಡಾಟ ಇದೆ ಆ ಸುತ್ತುವಲ್ಲಿ. ಅದು ಏನಂದರೆ ಋಷಿಮುನಿಗಳು ಹೋಗುವ ಹೊತ್ತಿಗೆ, ಬೃಂದಾವನ ಆಗುವ ಹೊತ್ತಿಗೆ ಆ ಬಾವಿಗೆಲ್ಲ ಹಾಕಿ ಚಿನ್ನ ಏನಿದೆ ಅದನ್ನು ಹಾಕಿ ಮುಚ್ಚಿಗೆ ಹಾಕಿ ಹೋಗಿದ್ದಾರೆ ಬೃಂದಾವನಗಲ್ಲೇ. ಅದೆಲ್ಲ ಈಗ ಬಾವಿ ಮುಚ್ಚಿಗೆ ಆಗಿದೆ, ಆ ಮುಚ್ಚಿಗೆಯಲ್ಲಿದೆ. ಅದರ ಸುತ್ತ ಕಾ ಕಾಳಿಂಗ ಸರ್ಪ ಆಗಲಿ ಸರ್ಪಗಳ ಓಡಾಟ ತುಂಬ ಇದೆ.
ಇದು ಮೂರು ಅಡಿ ಆರು ಅಡಿ ಮಾತ್ರ ಇರೋದು.
ಯಾವ ಕಾಲದಲ್ಲಿ ಕೂಡ ನೀರಿರ್ತದೆ.
ಇದು ಮುನ್ನೂರ ಅರವತ್ತೈದು ದಿವಸ ನೀರು ಇರ್ತದೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome back to my YouTube channel Payana with Prashanth. ಇವತ್ತಿನ ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ನಿಮಗೆಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ವೀಕ್ ನಾನು ಪೋಸ್ಟ್ ಮಾಡಿದ ಸುಗ್ಗಿತ್ತಿ ಲಕ್ಷ್ಮಿ ಅಜ್ಜಿಯ ನೂರು ವರ್ಷದ ಮನೆಯ ವಿಡಿಯೋಗೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ವ್ಯೂಸ್ ಬಂದಿರ್ತದೆ. ಇದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಕಾರಣ. ಹೀಗೆ ನಮ್ಮ ಚಾನಲನ್ನು ಪ್ರೋತ್ಸಾಹ ಮಾಡ್ತಾ ಇರಿ. ಧನ್ಯವಾದಗಳು. ಆ ವಿಡಿಯೋ ನೀವು ನೋಡದಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಒಮ್ಮೆ ಹೋಗಿ ನೋಡಿ ಬನ್ನಿ, ತುಂಬ ಚೆನ್ನಾಗಿದೆ. ಸುಗ್ಗಿತ್ತಿ ಲಕ್ಷ್ಮಿ ಅಜ್ಜಿ ಮನೆ ನೋಡಿದ ನಂತರ ನಾನು, ಪೃಥ್ವಿರಾಜ್, ನನ್ನ ಫ್ರೆಂಡ್ ಮಂಜುನಾಥ್ ಮತ್ತು ಶ್ರೀಪೂರ್ಣ ಹೊರಟದ್ದು ಅನ್ನಪೂರ್ಣೇಶ್ವರಿ ದೇವಸ್ಥಾನ ದುರ್ಗಾ. ಈ ದೇವಸ್ಥಾನ ಇರುವಂಥದ್ದು ಬೆಟ್ಟದ ತುತ್ತ ತುದಿಯಲ್ಲಿ. ನಾನು ಹೇಳಿದ ಹಾಗೆ ಇಲ್ಲಿಗೆ ಹೋಗೋ ದಾರಿ ಕೂಡ ತುಂಬ ಕಠಿಣವಾಗಿದೆ, ಕಲ್ಲು ಮುಳ್ಳುಗಳಿಂದ ತುಂಬಿದೆ. ದಟ್ಟ ಕಾನನದ ನಡುವೆ ಕಲ್ಲು ಮುಳ್ಳಿನ ಹಾದಿಯಲ್ಲಿ ಸಾಗಿ ಬಂದ ನಾವು ಕೊನೆಗೂ ಶ್ರೀ ಅನ್ನಪೂರ್ಣೇಶ್ವರಿ ಕ್ಷೇತ್ರ ದುರ್ಗವನ್ನು ತಲುಪಿದೆವು. ಉಡುಪಿ ಜಿಲ್ಲೆ Hebri ಕಬ್ಬಿನಾಲೆಯಲ್ಲಿರುವ ಈ ಕ್ಷೇತ್ರ ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇಲ್ಲಿನ ಇತಿಹಾಸ ಹಾಗೂ ಶ್ರೀ ಕ್ಷೇತ್ರದ ಕಾರಣಿಕವನ್ನು ಇಲ್ಲಿನ ಪುರೋಹಿತರು ನಮಗೆ ವಿವರಿಸಿದರು. ನಮಸ್ಕಾರ ಭಟ್ರೆ, ಈ ದೇವಸ್ಥಾನದ ಬಗ್ಗೆ, ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಬಗ್ಗೆ ಸ್ವಲ್ಪ ಹೇಳ್ಬೋದು?
ನಮಸ್ಕಾರ.
ಇದರ ಪುರಾಣ ಕಥೆಗಳು ಅದ್ರ ಬಗ್ಗೆ ಹೇಳ್ಬೋದಾ?
ಹಾಂ, ಹೇಳ್ಬೋದು.
ಹಾಂ, ಹೇಳಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆದಾಯ ದಕ್ಷಿಣಕರೇಣ ಸುವರ್ಣದರ್ವೀಂ ದುಗ್ಧಾನ್ನಪೂರ್ಣವಿಚಾರೇಣ ಚ ರತ್ನಪಾತ್ರಂ ಅನ್ನಪ್ರದಾನೆ ಗುಣಾಂ ನಮಃ ವರ್ಣಾಂ ಅಂಬಾಂ ಭಜೆ ಕನಕಭೂಷಣಮಾಲ್ಯಶೋಭಾಂ ಜಗದೀಶ್ವರಿ ಜಗದಂಬಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಇದು ಸಾವಿರಾರು ವರ್ಷದ ಹಿಂದಿನ ಒಂದು ಇತಿಹಾಸ ಈ ದೇವಸ್ಥಾನದಲ್ಲಿ ಇದೆ ಅಂತ ಹೇಳಿದರೆ, ಇದು ಪಾಂಡವರ ಕಾಲದಿಂದಲೂ ಬಂದಂಥದ್ದು ಅಂತ ಹೇಳಿ ನಮಗೆ ಒಂದು ಚಿಂತನೆಯಿಂದ, ಪ್ರಶ್ನಾ ಮಾರ್ಗದಿಂದ ಗೊತ್ತಾ ಒಂದು ತಿಳಿಯಲ್ಪಟ್ಟಿದೆ. ಹಾಗೆ ಇಲ್ಲಿ ಮೂಲತಃ ನಾವು ಕಾಶಿಯಿಂದ ಬಂದವರು. ಹಾಗೆ ನಾವು ಕಾಶಿಯಿಂದ ಬಾರ್ಕೂರಿಗೆ ಬಂದು ಬಾರ್ಕೂರಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಿಯನ್ನು ಪೂಜೆ ಮಾಡಿಕೊಂಡು ಬಂದಿದ್ದೇವೆ. ಹಾಗೆ ಇಲ್ಲಿ ಈ ದೇವಸ್ಥಾನದಿಂದ ಹಿಂದುಗಡೆ ಒಂದು ಕಿಲೋಮೀಟ್ರ್ ಹಿಂದುಗಡೆ ಒಂದು ಪಾರ್ವತಿ ಪರಮೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನಗಳು ಈಗ ಸಂಪೂರ್ಣವಾಗಿ ಇದಾಗಿ ಹೋಗಿದೆ. ಆದರೆ ದೇವಸ್ಥಾನದ ಕುರುಹು ಎಲ್ಲ ಕಾಣಲಿಕ್ಕೆ ಸಿಗ್ತದೆ. ಅಲ್ಲಿ ಆ ಪಾರ್ವತಿ ಪರಮೇಶ್ವರ ದೇವಸ್ಥಾನ ಅಲ್ಲಿ ಹೇಗೆ ನಿರ್ಮಾಣ ಆಯಿತು ಅಂತ ಹೇಳಿದರೆ, ಅಲ್ಲಿ ಪಾಂಡವರು ವನವಾಸಕ್ಕೆ ಬರುವಾಗ ಅಲ್ಲಿ ಯೋಗೀಶ್ವರ ಸಿದ್ದೇಶ್ವರ ಎಂಬ ಇಬ್ಬರು ಋಷಿಮುನಿಗಳು ತಪಸ್ಸು ಮಾಡ್ತಾಯಿದ್ದರು. ಆ ತಪಸ್ಸು ಮಾಡ್ತಾ ಇದ್ದನ್ನು ಪಾಂಡವರು ನೋಡಿದಾಗ ಆಗ ದ್ರೌಪದಿ ಕೇಳ್ತಾಳೆ, ಈ ಜಾಗದಲ್ಲಿ ನಮಗೆ ಪಾರ್ವತಿ ಮತ್ತು ಪರಮೇಶ್ವರ ಪ್ರತ್ಯಕ್ಷವಾಗಿ ಕಾಣಬೇಕು ಅಂಥೇಳಿ ಆ ಮುನಿಗಳ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಅವರ ಪ್ರಾರ್ಥನೆ ಮೇರೆಗೆ ಆ ಪಾರ್ವತಿ ಪರಮೇಶ್ವರರು ಪ್ರ ಪ್ರತ್ಯಕ್ಷ ಆಗ್ತಾರೆ. ಪ್ರತ್ಯಕ್ಷ ಆಗಿ ಆ ಪಾರ್ವತಿ ಆವಾಗ ಕೇಳ್ತಾಳೆ, ನಮ್ಮನ್ನು ಯಾಕೆ ಇಲ್ಲಿಗೆ ಕಳಿಸಿದ್ದೀರಿ ಅಂತೇಳಿ. ಆವಾಗ ಪಾರ್ವತಿ ದ್ರೌಪದಿ ಮತ್ತು ಪಾಂಡವರೆಲ್ಲ ಹೇಳ್ತಾರೆ, ಈ ಜಾಗದಲ್ಲಿ ಯಾರಾದರೂ ಬಂದು ಕಷ್ಟ ಕಾಲದಲ್ಲಿ ಏನಾದರೂ ಅವರ ಒಂದು ಈಡೇರಿಕೆ ಇದ್ದರೆ ಅದು ತಕ್ಷಣವಾಗಿ ಈಡೇ ಈಡೇರಿಸಬೇಕು, ಅದು ಕಷ್ಟ ಕಾರ್ಪಣ್ಯ ನಿವಾರಣೆ ಆಗಬೇಕು ಅಂತ ಹೇಳ್ತಾರೆ. ಆವಾಗ ಪಾರ್ವತಿ ಪರಮೇಶ್ವರರು ತಥಾಸ್ತು ಅಂತ ಹೇಳಿ ಆವಾಗ ಈ ಜಾಗಕ್ಕೆ ದುರ್ಗಾ ಅಂತೇಳಿ ಹೆಸರು ಬರಬೇಕು ಅಂತೇಳಿ ದ್ರೌಪದಿ ಪಾರ್ವತಿ ಹತ್ರ ಕೇಳ್ತಾಳೆ. ಆವಾಗ ಪಾರ್ವತಿ ತಥಾಸ್ತು ಅಂತೇಳಿ, ಪಾರ್ವತಿ ಅಂತ ಹೇಳಿದರೆ ದುರ್ಗೆ ಸ್ವರೂಪಿ, ಹಾಗಾಗಲಿಕ್ಕೆ ಹೋಗಿ ಇಲ್ಲಿ ಪಾರ್ವತಿ ಪರಮೇಶ್ವರ ಪ್ರತ್ಯಕ್ಷ ಆದ್ದರಿಂದ ದುರ್ಗಾ ಅಂತೇಳಿ ಈ ಜಾಗಿಗೆ ಬಂದದ್ದು. ಹಾಗೆ ಅಲ್ಲಿ ಆ ದೇವಸ್ಥಾನ ಅಲ್ಲಿ ಮತ್ತೆ ಪುನಃ ದೇವಸ್ಥಾನ ನಿರ್ಮಾಣ ಆಯಿತು. ಪಾರ್ವತಿ ಪರ ಪರಮೇಶ್ವರ ಪ್ರತ್ಯಕ್ಷ ಆದ ಜಾಗ ಅಂಥೇಳಿ ಕುರುವಿಗೆ ಒಂದು ದೇವಸ್ ದೇವಸ್ಥಾನ ಮುನಿಗಳು ನಿರ್ಮಾಣ ಮಾಡಿದ್ದರು. ಆ ದೇವಸ್ಥಾನ ನಿರ್ಮಾಣ ಮಾಡಿ ಆ ದೇವಸ್ಥಾನದ ಪೂಜೆಗೆ ಅಂಥೇಳಿ ನಮ್ಮ ಬಾಯರಿ ವಂಶದವರನ್ನು ಅಲ್ಲಿ ನೇಮಕ ಮಾಡಿದ್ದರು. ನಾವು ಈಗಿನ ಕಾಲದಲ್ಲೆಲ್ಲ ಸಾವಿರಾರು ವರ್ಷದ ಹಿಂದೆ ಆವಾಗ ನಮ್ಮ ತಲೆಮಾರಿನವರು ಅಲ್ಲಿ ಪೂಜೆ ಮಾಡ್ತಾಯಿದ್ದರು. ಮತ್ತು ಅಲ್ಲಿ ಏನೋ ಒಂದು ಕಾರಣಾಂತರದಿಂದ ಅದು ಬೆಂಕಿಯೆಲ್ಲ ಬಿದ್ದು ಎಲ್ಲ ಸುಟ್ಟು ಭಸ್ಮವಾಗಿ ಹೋಯಿತು. ಆಮೇಲೆ ಅಲ್ಲಿ ಆ ಋಷಿಮುನಿಗಳ ವಯಸ್ಸಿಗೆ ಆಗ್ತಾ ಬಂತು. ಮತ್ತು ಅವರು ಇದು ಇನ್ನು ಮುಂದೆ ಇಲ್ಲಿ ಪೂಜೆ ನಡೆಯುವುದಿಲ್ಲ, ಇಲ್ಲಿ ಬೇಕಾದ ಹಾಗೆ ಆಗ್ತಾಯಿಲ್ಲ, ಇನ್ನು ಈ ದೇವರನ್ನೆಲ್ಲ ಜಲಸ್ತಂಭನ ಮಾಡಬೇಕು ಅಂತೇಳಿ ಎಲ್ಲ ದೇವರನ್ನೆಲ್ಲ ಆ ಒಂದು ಬಾವಿಯೊಳಗೆ ಹಾಕಿ ಎಲ್ಲ ಮುಚ್ಚಿ ಅವರು ಯೋಗಾಗ್ನಿಯಿಂದ ತಮ್ಮ ವೃಂದಾವನವನ್ನು ಸೇರಿಸ್ಕೊಂಡ್ರು. ಆಮೇಲೆ ನಾವು ಅಲ್ಲಿಂದ ಬಿಟ್ಟು ಇಲ್ಲಿಂದ ಅಲ್ಲಿಂದ ಕೆಳಗೆ ಒಂದು ಕಿಲೋಮೀಟ್ರ್ ಕೆಳಗೆ ಇಲ್ಲಿಗೆ ಬಂದು ಇಲ್ಲಿ ಒಂದು ಸಣ್ಣ ಒಂದು ಹುಲ್ಲಿನ ಮನೆ, ಆ ಮನೆಯ ಒಳಗಡೆ ಒಂದು ಸಣ್ಣ ಕೋಣೆ, ಆ ಕೋಣೆಯಲ್ಲಿ ಈ ದೇವರನ್ನು ಇಟ್ಟು ಪೂಜೆ ಮಾಡ್ತಾಯಿತ್ತು. ಅದು ಸಾಧಾರಣ ಒಂದು ನಮ್ಮ ಒಂದು ಇತ್ತಲಾಗಿ ಒಂದು ನೂರು ವರ್ಷದ ಹಿಂದೆ ನಮಗೆ ತಿಳಿದ ಹಾಗೆ, ನಮ್ಮ ತಂದೆಯವರು ಹೇಳ್ತಾ ಇದ್ದ ಹಾಗೆ ಒಂದು ನೂರು ವರ್ಷದ ಹಿಂದೆ ಒಂದು ಹುಲ್ಲಿನ ಮನೆಯಲ್ಲಿ ದೇವರು ನಿರ್ಮಾಣ ಆಗಿ, ಆವಾಗ ದೇವರಿಗೆ ಅಲ್ಲಿ ಮತ್ತು ಹುಲ್ಲಿನ ಮನೆಯಲ್ಲಿ ಆ ಆ ಒಂದು ಮನೆಯಲ್ಲಿ ಆಗುವುದಿಲ್ಲ, ಅದೆಲ್ಲ ಸ್ವಲ್ಪ ಮಡಿಗೆ ತೊಂದರೆ ಆಗ್ತದೆ ಅಂಥೇಳಿ ಆನಂತರ ಒಂದು ದೇವರಿಗೆ ಒಂದು ಪ್ರತ್ಯೇಕವಾದಂತಹ ಒಂದು ಕೋಣೆಯನ್ನು ನಿರ್ಮಾಣ ಮಾಡಿ ಅದರಲ್ಲಿ ಸ್ವಲ್ಪ ಸಮಯ ಪೂಜೆ ಮಾಡಿ, ಅದೂ ಆಗುವುದಿಲ್ಲ ಅಂಥೇಳಿ ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಒಂದು ಮಣ್ಣಿನ ಗೋಡೆಯಲ್ಲಿ ಹಂಚು ಹಾಕಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಆಯಿತು. ಅದು ಸಾವಿರದ ಒಂಬೈನೂರ ತೊಂಬತ್ತ ಎರಡರವರೆಗೆ ಬಂತು. ಆನಂತರ ಒಬ್ಬ ಬೊಂಬಾಯಿಯವರು ಒಬ್ಬರು ವ್ಯಾಪಾರಿ, ನಾನು ಈ ದೇವಸ್ಥಾನ ಶಿಲಾಮಯ ಮಾಡ್ತೇನೆ ಅಂಥೇಳಿ ಬಂದರು. ಆವಾಗ ತೊಂಬತ್ತ ಎರಡರಲ್ಲಿ ಈ ದೇವಸ್ಥಾನವನ್ನು ಶಿಲಾಮಯ ಮಾಡಿ ಪುನರ್ ಪ್ರತಿಷ್ಠೆಯನ್ನು ಮಾಡಿದರು. ಆನಂತರ ಈಗ ಒಂದೊಂದೇ ಒಂದೊಂದೇ ಎಲ್ಲ ಜೀರ್ಣೋದ್ಧಾರ ಆಗ್ತಾ ಉಂಟು. ಇಲ್ಲಿ ಬ್ರಹ್ಮಸ್ಥಾನದಲ್ಲಿ ಸಹ ಒಂದು ಆರು ವರ್ಷದ ಹಿಂದೆ ಜೀರ್ಣೋದ್ಧಾರ ಆಗಿದೆ. ಹಾಗೆ ಇಲ್ಲಿ ದೈವ ಪಾಷಾಣಮೂರ್ತಿ ಮತ್ತು ಧರ್ಮದೇವತೆಗಳೆಲ್ಲ ಅದು ಒಂದು ಎರಡು ವರ್ಷದ ಹಿಂದೆ ಎಲ್ಲ ಜೀರ್ಣೋದ್ಧಾರ ಆಗಿದೆ. ಹಾಗೆ ಈ ಕ್ಷೇತ್ರದಲ್ಲಿ ಮುಖ್ಯವಾಗಿ ಹೇಳುವುದಂತ ಹೇಳಿದರೆ ಕಾರಣಿಕವಾಗಿರುವಂಥದ್ದು ಇಲ್ಲಿ ಕಲ್ಕುಡ ಅಂತೇಳಿದರೆ Onti kalkuda ಒಂದು ಕ್ಷೇತ್ರ ಒಂದು ರಾಜ ಅಂತ ಹೇಳಿದ ಹಾಗೆ ಎಲ್ಲ ಕೆಲಸವನ್ನು ಈ ಕ್ಷೇತ್ರದ ಕಲ್ಕುಡ ಮಾಡಿಸಿಕೊಡುವುದು. ಹಾಗಾಗಿ ಹೋಗಿ ಇಲ್ಲಿಯ ಒಂದು ಹೊರ ಊರಿನ ಊರಿನ ಜನರ ಭಕ್ತರ ಒಂದು ವಿಶೇಷವಾಗಿ ಅವರು ಕಲ್ಕುಡ ಅಂತ ಹೇಳಿದರೆ ಒಂದು ಅಷ್ಟು ಒಂದು ಅಭಿಮಾನ, ಅಷ್ಟು ಒಂದು ಭಯ ಮತ್ತೊಂದು ಭಕ್ತಿ, ಆ ಥರದ ಈ ಒಂದು ಕ್ಷೇತ್ರದ ಮಹಿಮೆ ಅಂತ ಹೇಳ್ಬೋದು.
ಅಂದ್ರೆ ಈಗ ಇಲ್ಲಿ ಬರ್ಲಿಕ್ಕೆ ಏನಾದರೂ ಸಮಸ್ಯೆ ಉಂಟಾಗ್ತದೆ ಹೇಗೆ? ನಿಮ್ಗೆ ರಸ್ತೆದೆಲ್ಲ ಸ್ವಲ್ಪ ಸಮಸ್ಯೆ ಉಂಟಲ್ಲ?
ರಸ್ತೆ ಸಮಸ್ಯೆ ಉಂಟು, ಹೌದು.
ಹೌದು, ಅಂದ್ರೆ ಅದರಿಂದಾಗಿ ನಿಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಅಲ್ವಾ?
ರಸ್ತೆದ್ದು ನಮಗೆ ಸಮಸ್ಯೆ ಅಂತ ಹೇಳಿದರೆ ಈಗ ಮೊದಲು ಇದಕ್ಕಿಂತಲೂ ಹೆಚ್ಚಿನ ಸಮಸ್ಯೆ ಇತ್ತು ಅಂತೇಳಿದರೆ ನಾವು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಬರ್ತಾಯಿದ್ದು, ರಸ್ತೆಯ ವ್ಯವಸ್ಥೆಯೇ ಇರಲಿಲ್ಲ.
ಹ್ಮ್ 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 ಹ್ಮ್
ತಲೆಯಲ್ಲೇ ಎಲ್ಲ ಒಂದು ಬೇಕಾದಂತಹ ಐ ಸಾಮಾನುಗಳನ್ನೆಲ್ಲ ತಲೆಯಲ್ಲಿ ಒಂದು ಹೊತ್ಕೊಂಡು ತರಬೇಕು. ಮತ್ತು ಇಲ್ಲಿ ಹಳೆಯ ದೇವಸ್ಥಾನವನ್ನು ಕಟ್ಟುವಾಗಲೂ ಅಷ್ಟೇ ಹಂಚಿಯನ್ನು ಎಲ್ಲ ತಲೆಯಲ್ಲೇ ಹೊತ್ಕೊಂಡು ಆ ಒಂದು ದೇವಸ್ಥಾನವನ್ನು ಆವಾಗ ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಮತ್ತು ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ ಈ ಇಮ್ಕೋ ಅಂತ ಒಂದು ಕಂಪೆನಿ ಉಂಟು, ಅವರು ಈ ರೈಲ್ವೆ ಪಾಟಕಿಗೆ ಈಗ ಸಿಮೆಂಟಿದ್ದೆಲ್ಲ ಬಂದಿದೆ, ಆವಾಗ ಮರ ಎಲ್ಲ ಹಾಕ್ತಿದ್ದರು.
ಹ್ಮ್ ಹ್ಮ್ ಹ್ಮ್
ಆವಾಗ ಈ ಫಾರೆಸ್ಟ್ ಲ್ಯಾಂಡಲ್ಲೆಲ್ಲ ಮರವನ್ನು ಕಟ್ ಮಾಡಲಿಕ್ಕೆ ಅಂತೇಳಿ ಅವರು ರೋಡ್ ಮಾಡಿದರು ಆ ಅರವತ್ತಾರರಲ್ಲಿ.
ಹ್ಮ್
ಅದರಿಂದ ಒಂದು ಮತ್ತು ರೋಡ್ ಒಂದಾಯಿತು.
ಹಾ ಹಾ
ಮತ್ತು ಇತ್ತಲಾಗಿ ಒಂದು ಇಪ್ಪತ್ತೈದು ವರ್ಷದಿಂದ ಹಿಂದೆ ಒಂದು ವಾಹನದ ವ್ಯವಸ್ಥೆ ಆಗಿದೆ.
ಹಾ
ಅದಕ್ಕಿಂತ ಮೊದಲು ನಾವು ನಡ್ಕೊಂಡು ಬರ್ತಿದ್ದು, ನಡ್ಕೊಂಡು ಹೋಗುವುದು.
ಹ್ಮ್
ಈಗ ಒಂದು ಸಾಧಾರಣ ಒಂದು ಒಂದು ಕಿಲೋಮೀಟ್ರ್ವರೆಗೆ ಕಾಂಕ್ರೀಟೀಕರಣ ಆಗಿದೆ.
ಹೌದು.
ಇನ್ನೂ ಉಳಿದದ್ದೊಂದು ಮೂರು ಕಿಲೋಮೀಟ್ರ್ ಇದೆ.
ಹ್ಮ್
ಇನ್ನೂ ಉತ್ತಮವಾದ ರಾಜಕಾರಣಿಗಳು ಬಂದರೆ ಖಂಡಿತವಾಗಿಯೂ ಮುಂದೆ ಆಗ್ತದೆ ಅಂತ ಹೇಳುವ ಒಂದು ಆಸೆ ನಮಗೆ ಇದೆ.
ಹ್ಮ್.
ಮತ್ತೆ ಇಲ್ಲಿ ವಾರ್ಷಿಕ ಜಾತ್ರೆ ಯಾವಾಗ ನಡೀತದೆ?
ವಾರ್ಷಿಕ ಜಾತ್ರೆ ಏಪ್ರಿಲ್ ಇಪ್ಪತ್ತ ಎರಡರಿಂದ ಸ್ಟಾರ್ಟ್ ಆಗ್ತದೆ. ಏಪ್ರಿಲ್ ಇಪ್ಪತ್ತೆರಡರಿಂದ ಮತ್ತೆ ಇಪ್ಪತ್ತ ಮೂರು, ಕಾಲಾವಧಿ ಎರಡು ದಿವಸ. ಮತ್ತು ಉಳಿದ ದಿವಸದಲ್ಲಿ ಭಕ್ತಾದಿಗಳ ಸೇವೆಗಳು ಅದು ಎಷ್ಟು ದಿವಸ ಅಂತ ಹೇಳಲಿಕ್ಕಾಗೋದಿಲ್ಲ. ಒಂದು ನಾಲ್ಕು ದಿವಸನೂ ಇರ್ತದೆ, ಐದು ದಿವಸನೂ ಇರ್ತದೆ, ಒಂದು ವಾರನೂ ಇರ್ತದೆ, ಹಾಗೆ ನಡೀತಾ ಇರ್ತದೆ.
ಇಲ್ಲಿ ವಿಶೇಷ ಸೇವೆಗಳು ಅಂದರೆ
ವಿಶೇಷ ಸೇವೆ ಅಂತ ಹೇಳಿದರೆ ದೇವಿಗೆ ಒಂದು ಚಂಡಿಕಾಯಾಗ, ದುರ್ಗಾಯಾಗ, ದುರ್ಗಾ ನಮಸ್ಕಾರ, ಮತ್ತು ಪಾಷಾಣ ಮೂರ್ತಿಯಲ್ಲಿ ನರ್ತನ ಸೇವೆ ಅಂತೇಳಿದರೆ ಕೋಲ.
ಈ ಕೋಲ ಸೇವೆ ಪ್ರತಿ ವರ್ಷ ಆಗ್ತದಾ?
ಪ್ರತಿ ವರ್ಷ ನಮ್ಮ ದೇವಸ್ಥಾನದ ವತಿಯಿಂದ ಆಗ್ತದೆ. ಮತ್ತು ಹೊರಗಡೆ ಭಕ್ತಾದಿಗಳ ಹರಕೆ ಇರ್ತದೆ, ಒಂದು ಎರಡು ಒಂದು ಎರಡು ಇರ್ತದೆ ಹರಕೆ, ಆ ಹರಕೆ ಸೇವೆಯೂ ಆಗ್ತದೆ. ಇದು ಗರಡಿ ಸ್ಥಾನ ಅಂತ ಹೇಳ್ತಾರೆ. ಅಂತ ಹೇಳಿದರೆ ಇದರಲ್ಲಿ ಆರು ದೈವಗಳಿವೆ. ಸ್ಫಟಿಕಂತಾಯ, ಧೂಮಾವತಿ, ಪಂಜುರ್ಲಿ, ಉಪಪಂಜುರ್ಲಿ, ದುಗ್ಗಾಲಾಯ, ಮೈಸಂತಾಯ ಅಂತೇಳಿ ಆರು ದ ಧರ್ಮದೈವಗಳು ಈ ಒಂದು ಒಂದೇ ಇದರಲ್ಲಿದ್ದಾವೆ. ಕಲ್ಕುಡ ಈ ಕ್ಷೇತ್ರಕ್ಕೆ ಒಂದು ಈ Onti kalkudaನೇ ಪ್ರಧಾನ ಅಂತೇಳಿದರೆ ಎಲ್ಲ ಭಕ್ತಾದಿಗಳು ಹಾಗೆ ಎಲ್ಲರೂ ಒಂದು ವಿಶೇಷವಾಗಿ ಒಂದು ಪೂಜೆ ಮಾಡೋದು ಅಂತೇಳಿದರೆ Onti kalkuda. ಈ ಒಂದು ನರ್ತನ ಸೇವೆ Onti kalkuda ಒಂದು ಸೇವೆಯ ಟೈಮ್ ಸಮಯದಲ್ಲಿ ಒಂದು ಸಾಧಾರಣ ಒಂದು ಸಾವಿರ ಜನ ಇಲ್ಲಿ Onti kalkuda ನರ್ತನ ಸೇವೆಗೆ ಅಂತೇಳಿ ಭಕ್ತಾದಿಗಳು ಹೊರಗಿನಿಂದ ಬರ್ತಾರೆ. ಒಂದು Onti kalkuda ಒಂದು ಇದರ ಒಂದು ಅಂತೇಳಿದರೆ ಇಲ್ಲಿಯ ಒಂದು ಯಾವುದೇ ಒಂದು ವಸ್ತುವನ್ನು ಮುಟ್ಟಲಿಕ್ಕೆ ಹೋದರೂ ಆ Onti kalkuda ನಮ್ಮ ಹಿಂದ್ಗಡೆ ಬರ್ತಾನೆ ಅಂಥೇಳಿ ಒಂದು ಜನರಿಗೆ ಒಂದು ಹೆದರಿಕೆ ಅಂತೇಳಿದರೆ ಹಿಂದೆನೂ ಆಗಿದೆ ಅದು. ಇಲ್ಲಿ ಒಂದು ಎರಡು ಮೂರು ಕಡೆ ಎಲ್ಲ ಕಲ್ಕುಡನ ಸನ್ನಿಧಾನ ಅಲ್ಲಿ ಅವರ ಮನೆಗೆ ಹೋಗಿ ಕೂತಿದೆ ಅಂತೇಳಿದರೆ ಇಲ್ಲಿ ಅವರು ಅಡಿಕೆ ಏನಾದರೂ ಕದ್ಕೊಂಡು ಹೋದರೆ ನಮಗೆ ಗೊತ್ತಾಗದಿದ್ದ ಹಾಗೆ ಅದು ಅವರ ಮನೆಗೆ ಹೋಗಿ ಮತ್ತೆ ಅವರಿಗೆ ಒಂದು ಉಪದ್ರ ಸ್ಟಾರ್ಟಾಗಿ ನಂತರ ಅವರು ಎಲ್ಲಿ ಹೋಗಿ ಈ ಪ್ರಶ್ನೆಗಳನ್ನು ಚಿಂತನೆ ಮಾಡಿದಾಗ ನೀವು ದುರ್ಗಕ್ಕೆ ಹೋಗಿದ್ದೀರಿ, ಆ ದುರ್ಗದ ವಸ್ತುವನ್ನು ಮುಟ್ಟಿದ್ದೀರಿ, ನಿಮ್ಮ ಕಡೆ ಹಿಂದ್ಗಡೆ ಕಲ್ಕುಡ ಬಂದಿದ್ದಾನೆ, ನೀವು ಯಾಕೆ ಮುಟ್ಟಿದ್ದೀರಿ ಅಂತೇಳಿ ಮತ್ತೆ ನಮಗೆ ಗೊತ್ತಾಗ್ತದೆ, ಓ ಇವರು ದುರ್ಗದಿಂದ ಏನೋ ತಗೊಂಡು ಹೋಗಿದ್ದಾರೆ ಅಂತೇಳಿ. ಹಾಗೆ ಒಂದು ಅಷ್ಟೊಂದು ಪವರ್ಫುಲ್ಲು ಕಲ್ಕುಡ ಅಂತ ಹೇಳ್ಬೋದು. ಇದು ಅಣ್ಣ ತಂಗಿ ಇದು. ಹಾಗೆ ಒಂದು ಅದು Onti kalkuda ಕ್ಷೇತ್ರದ ಒಂದು ರಕ್ಷಾ ದೈವ ಅಂತೇಳಿ. ಇದು ಅದರ ಒಟ್ಟಿಗೆ ಒಂದು ಬಂದಂಥದ್ದು. ಅದು ಹಿಂದಿನ ಕಾಲದಲ್ಲಿ ಅದು ಒಂದು ನಮ್ಮ ವಂಶದವರು ಅಲ್ಲಿ ಕೆಳಗಡೆ ಅಲ್ಲಿ ಇದ್ದರಂತೆ, ಅವರು ಆವಾಗ ಬಿಟ್ಟು ಹೋಗಿದ್ದಂತಹ ಒಂದು ದೈವವನ್ನು ಅವರು ಈ ಕ್ಷೇತ್ರಕ್ಕೆ ಇರಲಿ ಅಂತೇಳಿ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಇದು ಇಲ್ಲಿ ವರ್ತಕಲು ಕೂಡ ಅಂತೇಳಿ ಆಯಿತು.
ಇದಕ್ಕೂ ಕೂಡ ಕೋಲ ಸೇವೆ ನಡೀತದೆ.
ಇದಕ್ಕೂ ಈ Onti kalkuda ನರ್ತನ ಸೇವೆ ಮುಗಿದ ನಂತರ ವರ್ತಕಲು ಕೂಡ ನರ್ತನ ಸೇವೆ.
ದೇವಸ್ಥಾನದ ಸುತ್ತ ಇರುವ ದೈವಗಳ ಪರಿಚಯದ ನಂತರ ನಾವು ಹೊರಟದ್ದು ಬ್ರಹ್ಮಸ್ಥಾನವನ್ನು ನೋಡಲಿಕ್ಕೆ. ದೇವಸ್ಥಾನದ ಮೇಲ್ಭಾಗದಲ್ಲಿ ನಾವು ಬ್ರಹ್ಮಸ್ಥಾನವನ್ನು ಕಾಣ್ಬೋದು. ಈ ಮೆಟ್ಟಿಲುಗಳನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿನ ಪ್ರತಿ ದಾರಿಯೂ ಕೂಡ ಅದ್ಭುತವಾಗಿದೆ, ಯಾಕಂದರೆ ಇದು ಪ್ರಕೃತಿಯ ಮಡಿಲಲ್ಲಿರುವ ದೇವಸ್ಥಾನ ಆಗಿರೋದ್ರಿಂದಾಗಿ. ಬನ್ನಿ, ನಾಗಬ್ರಹ್ಮಸ್ಥಾನ ಹಾಗೂ ಚಿತ್ರಕೂಟ ನೋಡ್ಕೊಂಡು ಬರೋಣ.
ಭುವನೇಶ್ವರಿ ಪರಿವಾರ ಅಂತೇಳಿದರೆ ಇದರಲ್ಲಿ ಎಂಟು ಶಕ್ತಿಗಳಿವೆ. ಭುವನೇಶ್ವರಿ, ಮತ್ತು ರಾಜರಾಜೇಶ್ವರಿ, ಮತ್ತು ಸಿದ್ದೇಶ್ವರ, ಮಹಾಗಣಪತಿ, ಖಡ್ಗೇಶ್ವರ, ವೀರಭದ್ರ, ಅಬ್ಬಕ್ಕ, ದಾರಕ್ಕ.
ಎಂಟು ಶಕ್ತಿಗಳು ಈ ಗುಡಿ.
ಎಂಟು ಶಕ್ತಿಗಳು ಒಂದು ಕಡೆ. ಇನ್ನು ಕೆಳಗಡೆ ಅಡಿಗಡೆ ಶ್ರೀಚಕ್ರ ಸ್ಥಾಪನೆ.
ಶ್ರೀಚಕ್ರ ಉಂಟು.
ಹೌದೌದು, ಶ್ರೀಚಕ್ರ. ಇದು ರಕ್ತೇಶ್ವರಿ. ಆಮೇಲೆ ಅಲ್ಲಿ ಬ್ರಹ್ಮ ಬ್ರಹ್ಮಲಿಂಗೇಶ್ವರ, ವಾಸುಕಿ ಮಹಾನಾಗರಾಜ.
ಬ್ರಹ್ಮೇಶ್ವರ
ಈ ಒಂದು ಕಟ್ಟೆಗೆ ಚಿತ್ರಕೂಟ ಕಟ್ಟೆ ಅಂತೇಳಿ ಹೇಳ್ತಾರೆ.
ಕೂಟ ಅಂದ್ರೆ ಎಂತ, ಅದು ವಿಶೇಷ ಎಂತ
ಚಿತ್ರಕೂಟ ಅಂತ ಹೇಳಿದರೆ ಅದರಲ್ಲಿ ನಾಗದೇವರು ಇದರಲ್ಲಿ ಒಂದು ಚಿತ್ರಕೂಟ ಅಂತ ಹೇಳಿದರೆ ಇದರಲ್ಲಿ ಸ್ಥಿರವಾಗಿ ಯಾವತ್ತೂ ಇರ್ತಾನೆ ಅಂತೇಳಿ.
ಇದರಲ್ಲಿ?
ಹೌದೌದು,
ಆದ್ರಿಂದಾಗಿ ಇದಕ್ಕೆ ಚಿತ್ರಕೂಟ ಅಂತ.
ಚಿತ್ರಕೂಟ ಅಂತೇಳಿ ಕತೆಗಳಲ್ಲೆಲ್ಲ ಉಂಟಲ್ಲ, ಚಿತ್ರಕೂಟ ಪರ್ ಹೌದು, ಚಿತ್ರಕೂಟ ಪರ್ವತ ಅಂತೇಳಿ.
ಹೌದು, ಕೇಳಿದ್ದೇನೆ ಚಿತ್ರಕೂಟ. ಹೌದು.
ಅದರಲ್ಲಿ ಎಲ್ಲ ಈ ಅಷ್ಟಕುಲ ನಾಗ ನಾಗನವರೆಲ್ಲ ಅಲ್ಲಿದ್ದದ್ದಲ್ಲ, ಹಾಗಾಗಿ ಚಿತ್ರಕೂಟ ಅಂತೇಳಿ.
ಹ್ಮ್ ಹ್ಮ್
ಇದು ನಂದಿಕೇಶ್ವರ ಅಂತೇಳಿ.
ಫಸ್ಟ್ ಒನ್ ಇದಾ?
ಹೌದು ಹೌದು, ನಂದಿಕೇಶ್ವರ.
ಇಲ್ಲಿ ಭೂತರಾಜರು,
ಇದು ಭೂತರಾಜ. ಹೌದು.
ಇಲ್ಲಿ ವಾರಾಹಿ, ಇಲ್ಲಿ
ಅದು ವಾರಾಹಿ, ಅದು ಅಡ್ಕತ್ತ, ಇದು ಬನಶಂಕರಿ, ಕ್ಷೇತ್ರಪಾಲ,
ಇದು ಕ್ಷೇತ್ರಪಾಲ.
ಅದು ಕ್ಷೇತ್ರಪಾಲ. ಅಲ್ಲಿ ಹಿಂದ್ಗಡೆ ಇರುವುದು ಮೂರಾಡಿ ಬಾವಿ.
ಈ ಬಾವಿಯ ವಿಶೇಷತೆ ಏನು?
ಬಾವಿ ವಿಶೇಷತೆ ಅಂತೇಳಿದರೆ ನಮಗೆ ಇಲ್ಲಿ ಬ್ರಹ್ಮ ಬ್ರಹ್ಮಸ್ಥಾನವನ್ನು ನೂತನವಾಗಿ ನಿರ್ಮಾಣ ಮಾಡುವಾಗ ಇಲ್ಲಿ ಒಂದು ಯಂತ್ರ ಕೆಲಸ ಮಾಡ್ತಿರುವಾಗ ಇಲ್ಲಿ ನೀರು ಬಂತು.
ಹ್ಮ್ ಹ್ಮ್
ಹಾಗಾಗಲಿಕ್ಕೆ ಹೋಗಿ ಹಾಂ ಇಲ್ಲಿ ನೀರು ಬಂತಲ್ಲ, ಇನ್ನು ಬ್ರಹ್ಮಸ್ಥಾನಕ್ಕೆ ನೀರಿನ ವ್ಯವಸ್ಥೆ ಇಲ್ಲಿ ಆಯಿತು ಅಂಥೇಳಿ ಇಲ್ಲಿ ಒಂದು ಸಣ್ಣ ಮಟ್ಟಿಗೆ ಬಾವಿ.
ಇದು ತುಂಬಾ ಅಡಿ ಆಳ ಇದೆಯಾ?
ಆಳ ಏನಿಲ್ಲ, ಇದು ಇಷ್ಟೇ ಇರುವುದು, ಕಾಣ್ತದೆ.
ಕಾಣ್ತದೆ ಇಷ್ಟೇ.
ಹೌದೌದು, ಇದು ಮೂರಡಿ ಆಳ ಮಾತ್ರ ಇರುವುದು.
ಯಾವ ಕಾಲದಲ್ಲಿ ಕೂಡ ನೀರಿರ್ತದೆ.
ಇದು ಮುನ್ನೂರ ಅರವತ್ತೈದು ದಿವಸ ನೀರು ಇರ್ತದೆ.
ಹ್ಮ್ ಈಗ ನಾವು ಈಗ ನಾವು ಮೇ ತಿಂಗಳಲ್ಲಿ ಇದ್ದೇವೆ, ಬಿರು ಬೇಸಿಗೆಯಲ್ಲಿ ಇದ್ದೇವೆ.
ಮಳೆಗಾಲದಲ್ಲಿ ತುಂಬ ಆಗ್ತದೆ. ಹಾಂ, ಮೇ ತಿಂಗಳಲ್ಲಿ ಈಗ ನೀರು. ಹೌದೌದು ಹೌದೌದು, ನೀರಿದೆ.
ಆದರೂ ಕೂಡ ಈ ಬೆಟ್ಟದ ಮೇಲೆ ನೀರಿದೆ ಅಲ್ಲ, ಅದೇ ವಿಶೇಷ.
ಹೌದೌದು. ಹ್ಞೂ.
ಕ್ಷೇತ್ರದ ಕಾರಣಿಕತೆಯನ್ನು ಹೇಳ್ತದೆ.
ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪರಿಚಯವನ್ನು ನಾವು ಮಾಡಿಕೊಂಡ ನಂತರ ಹೊರಟದ್ದು ಮೂಲಕ್ಷೇತ್ರವನ್ನು ನೋಡಲಿಕ್ಕೆ. ಮೂಲಕ್ಷೇತ್ರ ಅನ್ನುವಂಥದ್ದು ಅವಶೇಷವಾಗಿ ಉಳಿದಿತ್ತು. ಅಲ್ಲಿಗೆ ಹೋಗುವ ದಾರಿಯು ಕೂಡ ಅತ್ಯಂತ ದುರ್ಗಮವಾಗಿತ್ತು. ಸಂಪೂರ್ಣವಾಗಿ ಗಿಡಗಂಟಿಗಳು ಪೊದೆಗಳಿಂದ ಆವರಿಸಿದ ಕಾಲು ದಾರಿಯಾಗಿತ್ತು. ನಿಜ ಹೇಳಬೇಕಂದ್ರೆ ಅಲ್ಲಿ ಹೋಗಲಿಕ್ಕೆ ಸರಿಯಾದ ದಾರಿ ಇರಲಿಲ್ಲ. ಆದರೆ ನಾವೇ ಮಾರ್ಗವನ್ನು ಮಾಡಿಕೊಂಡು ಹೊರಟೆವು. ಬನ್ನಿ, ಮೂಲಕ್ಷೇತ್ರವನ್ನು ಅವಶೇಷವಾಗಿ ಉಳಿದ ಕಟ್ಟಡವನ್ನು ನೋಡ್ಕೊಂಡು ಬರೋಣ.
ಇದು ಬಂದುಬಿಟ್ಟು ದೇವಿಯ ಮೂಲ ಸ್ಥಾನ, ಅಂದರೆ ಗರ್ಭಗುಡಿ ಇರುವ ಸ್ಥಳ ಇದು. ಅಂದರೆ ಇಲ್ಲಿ ದೇವಿ ಮೊದಲು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಪೂಜೆ ಮಾಡ್ತಿದ್ದ ಋಷಿಮುನಿಗಳು. ಹಾಗೆ ಈಗ ಬಾಯರಿ ಕುಟುಂಬ ಏನಿದೆ ನೋಡಿ, ಅದು ಪೂಜೆ ಮಾಡ್ತಿದ್ದದ್ದು ಇಲ್ಲಿ. ಕಾಲಕ್ರಮೇಣ ಏನಾಯಿತು ಅಂದರೆ ಋಷಿಮುನಿಗಳು ಜೀವಂತವಾಗಿ ಸಮಾಧಿ ಆದರು, ಅಂದರೆ ಬೃಂದಾವನಸ್ಥರಾದರು. ಬೃಂದಾವನಸ್ಥರಾದ ನಂತರ ಈ ಕ್ಷೇತ್ರಕ್ಕೆ ಒಂದು ಸುತ್ತಿಗೊಂದು ಬೆಂಕಿ ಬಿತ್ತು, ಸುತ್ತುಪೌಳಿಗಳಿಗೆ ಬೆಂಕಿ ಬಿದ್ದ ಕಾರಣ ಈ ಇನ್ನು ಇಲ್ಲಿ ನಿಂತರೆ ಆಗೋದಿಲ್ಲ ಅನ್ನೋ ಕಾರಣ ಉದ್ದೇಶಕ್ಕೋಸ್ಕರ ಅನ್ನಪೂರ್ಣೇಶ್ವರನ ಕರ್ಕೊಂಡು ಕೆಳಗೆ ಹೋದರು. ಅಂದರೆ ಇವಾಗ ನೀವು ಆಲ್ರೆಡಿ ನೋಡಿದ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರದಲ್ಲಿ ಈಗ ಅನ್ನಪೂರ್ಣೇಶ್ವರಿ ನೆಲೆ ನಿಲ್ಲಿಸಿ ಪೂಜೆ ಮಾಡ್ತಿದ್ದಾರೆ ಈಗ ಅಲ್ಲೇ. ಇಲ್ಲೇ ಪಕ್ಕದಲ್ಲಿ ಒಂದು ಬಾವಿ ಕೂಡ ಇದೆ. ಆ ಬಾವಿಯಲ್ಲಿ ಇವಾಗಲೂ ಚಿನ್ನ ವಜ್ರ ಎಲ್ಲ ಇದೆ ಅಂತ ನಂಬಿಕೆ ಇದೆ. ಅಂದರೆ ಆ ಆ ಬಾವಿಯಲ್ಲಿ ಇವಾಗಲೂ ಸರ್ಪಗಳ ಓಡಾಟ ಇದೆ ಆ ಸುತ್ತುವಲ್ಲಿ. ಅದು ಏನಂದರೆ ಋಷಿಮುನಿಗಳು ಹೋಗುವ ಹೊತ್ತಿಗೆ, ಬೃಂದಾವನ ಆಗುವ ಹೊತ್ತಿಗೆ ಆ ಬಾವಿಗೆಲ್ಲ ಹಾಕಿ ಚಿನ್ನ ಏನಿದೆ ಅದನ್ನು ಹಾಕಿ ಮುಚ್ಚಿಗೆ ಹಾಕಿ ಹೋಗಿದ್ದಾರೆ ಬೃಂದಾವನಗೆಲ್ಲ. ಅದೆಲ್ಲ ಈಗ ಬಾವಿ ಮುಚ್ಚಿಗೆ ಆಗಿದೆ, ಆ ಮುಚ್ಚಿಗೆಯಲ್ಲಿದೆ. ಅದರ ಸುತ್ತ ಕಾ ಕಾಳಿಂಗ ಸರ್ಪ ಆಗಲಿ ಸರ್ಪಗಳ ಓಡಾಟ ತುಂಬ ಇದೆ ಇವಾಗಲೂ. ಈ ಕ್ಷೇತ್ರ ರಕ್ಷಣೆ ಮಾಡ್ತಿರೋದು ಏನಿದ್ರೂ ಕಾಲಕ್ರಮೇಣವಾಗಿ ಇದು ಪ್ರಶ್ನಾಚಿಂತನೆಯಲ್ಲಿ ಇದಕ್ಕೆ ಗುಡಿ ಆಗಬೇಕು ಅಂತ ತೋರಿ ಬಂದಿದೆ. ಕಾಲಕ್ರಮೇಣವಾಗಿ ಅದು ಕೂಡ ಮೂಲವಾಗಬೇಕು. ಯಾಕಂದರೆ ಪ್ರಧಾನ ಪೂಜೆ ಇಲ್ಲಿ ಆದ ನಂತರ ಕೆಳಗೆ ಅನ್ನಪೂರ್ಣೇಶ್ವರಿಗೆ ಆಗೋದು. ಉತ್ಸವದ ಪ್ರಥಮ ದಿನದಂದು ಇಲ್ಲಿ ಪೂಜೆಯಾಗಿ ಮತ್ತೆ ಕೆಳಗಡೆ ನಿಮಗೆ ಅನ್ನಪೂರ್ಣೇಶ್ವರಿ ಉತ್ಸವ ನಡೆಯುವುದು. ಯಾಕಂದರೆ ಇಲ್ಲಿ ಆಗೋದಿಲ್ಲದ್ರೆ ಅಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗೋದಿಲ್ಲ. ಯಾಕಂದರೆ ಇದು ಮೂಲ ಕ್ಷೇತ್ರ ಆಗ್ಲಿಕ್ಕೆ ಹೋಗಿ ಕಾಲಕ್ರಮೇಣ ಅಂದರೆ ಇಲ್ಲಿ ಗುಡಿ ಆಗಬೇಕಂತ ಇದೆ ಪ್ರಶ್ನಾಚಿಂತನೆಯಲ್ಲಿ. ಒಂದು ಬೃಂದಾವನ, ಎರಡು ಬೃಂದಾವನ ಆಗಬೇಕು ಸ್ವಾಮಿಗಳಿಗೆ. ಹಾಗೂ ಕ್ಷೇತ್ರದ ಮೂಲ ಗರ್ಭಗುಡಿಯಲ್ಲಿ ಒಂದು ಸಣ್ಣದು ಗುಡಿ, ಮೂರ್ತಿ ಇದೆಯಾ ಇಲ್ವೋ ಗೊತ್ತಿಲ್ಲ, ಆದರೆ ಒಂದು ಮೂಲ ಒಂದು ಗುಡಿ ಇರಬೇಕು. ಅಂದರೆ ಇವಾಗ ಬೇರೆ ದೇವಸ್ಥಾನದಲ್ಲಿ ಹೇಗೆ ಇದೆಯೋ ಹಾಗೆ ನಮ್ಮದು ಕ್ಷೇತ್ರದಲ್ಲಿ ಒಂದು ಮೂಲ ಆಗಬೇಕು. ಅಂದರೆ ಭಕ್ತರಿಗೆ ಗೊತ್ತಾಗಬೇಕು ಇಲ್ಲಿ ಕೂಡ ಮೂಲ ಕ್ಷೇತ್ರ ಇದೆ, ಅನ್ನಪೂರ್ಣೇಶ್ವರಿ ಇಲ್ಲಿಂದ ಹೊರಟು ಕೆಳಗೆ ಬಂದದ್ದು ಅನ್ನೋದೊಂದು ನಂಬಿಕೆ ಇಲ್ಲಿ ಅದು ಜನರದ್ದು.
ಇದು ಎದುರಿನ ಭಾಗ ಯಾವುದು? ಈ ಮರ
ಇದು ಬಂದುಬಿಟ್ಟು ಇವಾಗ ಈ ಮರ ಏನಿದೆ ನೋಡಿ, ಇದು ಬಂದುಬಿಟ್ಟು ಸುತ್ತುಪೌಳಿ, ಅಂದರೆ ತೀರ್ಥ ಮಂಟಪ. ಇವಾಗ ನಾವು ರೀಸೆಂಟ್ಲಿ ದೇವಸ್ಥಾನದಲ್ಲಿ ಏನು ನೋಡ್ತೀವಿ ನೋಡಿ, ತೀರ್ಥ ಮಂಟಪ ಅನ್ನೋದು, ಅದು ಈ ಪೌಳಿ ಬರುತ್ತೆ. ಇದಿಷ್ಟು ಸುತ್ತ ತೀರ್ಥ ಮಂಟಪ, ಇದು ಗರ್ಭಗುಡಿ, ಆ ಕಡೆ ಸ್ಟೆಪ್ಪು, ದೇವಸ್ಥಾನ ಒಳಗೆ ಹೋಗುವ ದಾರಿಗಳು. ಹಾಗೆ ಇದೆಲ್ಲ ಪಕ್ಕದಲ್ಲಿರುವುದೆಲ್ಲ ನಿಮ್ಮದು ಸುತ್ತು ಪೌಳಿಗಳು, ಹಾಂ ಹೊರಗಿನ ಪೌಳಿಗಳು.
ದೇವಸ್ಥಾನದ ಹೊರಗಿನ
ಮಾಮೂಲಿ ದೇವಸ್ಥಾನದಲ್ಲಿ ಹೇಗೆ ಪೌಳಿ ಇರುತ್ತೋ ಹಾಗೆ ಅದರ ಒಳಗೆ ಅದು ನಾರ್ಮಲಾಗಿ ದೇವರಿಗೆ ನೀರಿಗೆ ಅಂತ ಮಾಡಿದ ಬಾವಿಗಳಿರುತ್ತಲ್ಲ, ಆ ಬಾವಿ ಇಲ್ಲೇ ಇರುತ್ತೆ.
ಗುಡ್ಡೆಯ ಮೇಲಿದೆ ಅಲ್ಲ?
ಇದು ಇವಾಗ ದೇವಸ್ಥಾನ ದೇವಸ್ಥಾನಕ್ಕಿಂತ ನಿಮಗೆ ಹತ್ರ ಹತ್ರ ಒಂದು ಎರಡೂವರೆ ಕಿಲೋಮೀಟ್ರ್ ಜಾಸ್ತಿ ಇದೆ ಇದು. ಎರಡೂವರೆ ಕಿಲೋಮೀಟ್ರ್ ಮೇಲ್ಗಡೆ ಇದೆ ಗುಡ್ಡೆ. ಇಲ್ಲಿಂದ ನಿಮಗೆ ಮುಂಚೆ ಎಲ್ಲ ಇಲ್ಲಿ ಜನರು ಓಡಾಡ್ತಿದ್ರು. ಇಲ್ಲಿ ಸಹ ಒಂದು ಮೂಲ ಸ್ಥಾನ ಇದೆ, ಮೂಲ ಮನೆ ಒಂದಿದೆ ಇಲ್ಲಿ ಆ ಕಡೆ ಗೋಶಾಲೆ ಪಕ್ಕದಲ್ಲಿ. ಇಲ್ಲಿ ತುಂಬ ಪರಿವಾರಗಳಿದೆ. ಇಲ್ಲೆಲ್ಲ ಮೊದಲ ಪೂಜೆ ಆದ ನಂತರ ಕೆಳಗೆ ಕ್ಷೇತ್ರದಲ್ಲಿ ಯಾವ ಪೂಜೆಗಳು ಪ್ರತಿಯೊಂದು ಕೂಡ. ಇವಾಗ ಜಸ್ಟ್ ಕುರುಹುಗಳು ಮಾತ್ರ ಇದೆ ದೇವಸ್ಥಾನದ್ದು. ಕಾಲಕ್ರಮೇಣ ಊರ ಪರವರ ಸಹಕಾರದೊಂದಿಗೆ ದೇವಸ್ಥಾನ ಜೀರ್ಣೋದ್ಧಾರ ಆಗಲಿಕ್ಕೂ ಇದೆ, ಹಾಗೂ ಇದು ಮೂಲ ಕ್ಷೇತ್ರ ಕೂಡ ಜೀರ್ಣೋದ್ಧಾರ ಆಗಲಿಕ್ಕಿದೆ.
ಇದು ಬಂದ್ಬಿಟ್ಟು ಸಿದ್ದೇಶ್ವರ ಮುನಿಗಳ ಬೃಂದಾವನ ಆಗಿರುತ್ತೆ. ಈ ಏನು ಹಲಸಿನ ಮರ ಕಾಣುತ್ತೆ ನೋಡಿ, ಈ ಕಟ್ಟೆಯ ರೂಪದಲ್ಲಿದೆ ನೋಡಿ, ಇದಿಷ್ಟು ಸಿದ್ದೇಶ್ವರ ಮುನಿಗಳದ್ದು. ಇನ್ನೊಂದು ಮುನಿಗಳದ್ದು ಬಂದ್ಬಿಟ್ಟು ಒಳಗಿದೆ, ಅದು ಸ್ವಲ್ಪ ಕಾಣುವುದಿಲ್ಲ, ಅಂದರೆ ಹುಲ್ಲುಗಳು ಬೆಳೆದು ಇದಾಗಿದೆ, ಮರಗಳೆಲ್ಲ ಬೆಳೆದು. ಇದು ಹಲಸಿನ ಆಗಿದೆ ನೋಡಿ. ಇದು ಬಂದ್ಬಿಟ್ಟು ಸಿದ್ದೇಶ್ವರ ಮುನಿಗಳ ಬೃಂದಾವನ ಇವಾಗಿರೋದು.
ಅಂದರೆ ಮೊದಲು ಅನ್ನಪೂರ್ಣೇಶ್ವರಿ ದೇವಿಯನ್ನ
ಆರಾಧನೆ ಮಾಡ್ತಿದ್ದರು. ಅಂದರೆ ಇವರೊಟ್ಟಿಗೆ ಕೊಟ್ಟಿದ್ದು ಆರ ಅನ್ನಪೂರ್ಣೇಶ್ವರಿ ಮಠದಲ್ಲೇ ಇತ್ತು, ಇವರ ಮಠದಲ್ಲೇ ಇತ್ತು ಅದು ಅನ್ನಪೂರ್ಣೇಶ್ವರಿ ದೇವರು ಅನ್ನೋದು. ಅವರ ಮಠದಲ್ಲಿ ಪೂಜೆ ಮಾಡ್ತಿದ್ರು ಬಾಯರಿ ಕುಟುಂಬಸ್ಥರು. ಅದ ನಂತರ ಕಾಲಕ್ರಮೇಣವಾಗಿ ಅವರು ಬೃಂದಾವನಸ್ಥ ಆದ ನಂತರ ಕ್ಷೇತ್ರಕ್ಕೆ ಬಂದು ಕೆಳಗೆ ಇಳ್ಕೊಂಡು ಬಂದರು ದೇವರು. ಇದು ಬಂದ್ಬಿಟ್ಟು ಕ್ಷೇತ್ರದ ವ್ಯಾಘ್ರಚಾಮುಂಡಿ ಪರಿವಾರ, ಅನ್ನಪೂರ್ಣೇಶ್ವರಿಯ ಮತ್ತೊಂದು ಪರಿವಾರ ಕ್ಷೇತ್ರ ಇದು. ಇಲ್ಲಿ ಬಂದ್ಬಿಟ್ಟು ಜಾತ್ರೆಯ ಪ್ರಥಮ ದಿನ ಇಲ್ಲಿ ಪೂಜೆ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ರಕ್ತೇಶ್ವರಿ, ವನದುರ್ಗೆ ಹಾಗೂ ಕ್ಷೇತ್ರಪಾಲ ಪರಿವಾರ ಕಟ್ಟೆಗಳಿವೆ. ಇಲ್ಲಿ ಪ್ರಥಮ ಪೂಜೆ ಆದ ನಂತರನೇ ದೇವಸ್ಥಾನದಲ್ಲಿ ಉತ್ಸವ ಜಾತ್ರೆಗಳು ಮುಂದೂಡಲಾಗುವುದು. ಹಾಗಾಗಿ ಇದು ಪ್ರಶ್ನಾಚಿಂತನೆಯಲ್ಲಿ ಇಲ್ಲೇ ನಿಲ್ತೀನಿ ಅಂತ ಆಯಿತು, ಆ ಉದ್ದೇಶಕ್ಕೋಸ್ಕರ ಇಲ್ಲೇ ಇದನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲೇ ಕಾಲಕ್ರಮೇಣ ಪೂಜೆ ಮಾಡ್ತಿದ್ದೀವಿ. ಈಗ ಬಾಕಿ ಇದೇನೆಲ್ಲ ಇದೆ ದೇವರುಗಳು ಅದೆಲ್ಲ ಬಂದಿದ್ದಾರೆ ಕ್ಷೇತ್ರಕ್ಕೆ. ಇದು ಪರಿವಾರ ಒಂದು ಇಲ್ಲೇ ಉಳಿದಿದೆ, ಅಂದರೆ ಇಲ್ಲೇ ಕ್ಷೇತ್ರದಲ್ಲಿ ತಗೊಳ್ತೀನಿ ಅಂತ ಆಗಿದೆ ಆ ಉದ್ದೇಶಕ್ಕೋಸ್ಕರ.
ಇಲ್ಲೇ ಪಕ್ಕದಲ್ಲಿರುವ ಪೇಜಾವರ ಮಠ ಮುನ್ನಡೆಸ್ತಿರುವ ಗೋವರ್ಧನಗಿರಿ ಗೋಶಾಲೆಯನ್ನು ನೋಡ್ಕೊಂಡು ಬರೋಣ.
ಬಂದ್ಬಿಟ್ಟು ಕ್ಷೇತ್ರದಲ್ಲಿ ರೀಸೆಂಟ್ಲಾಗಿ ಓಪನ್ ಆದದ್ದು ಪೇಜಾವರ ಮಠದ ಗೋಶಾಲೆ, ಗೋವರ್ಧನಗಿರಿ ಗೋಶಾಲೆ ಅಂತ ಇದಕ್ಕೆ ಹೆಸರು. ಇಲ್ಲಿ ಹತ್ರ ಹತ್ರ ನೂರೈವತ್ತು ದನಗಳ ಮೇಲೆ ಇದೆ. ಸ್ವಾಮಿಗಳು ನಡೆಸ್ತಿದ್ದಾರೆ ಇದನ್ನು. ಹಾಂ, ಪೇಜಾವರ ಮಠದಲ್ಲಿ ಆಡಳಿತದಲ್ಲಿ ಇದೆ ಇದು ಗೋಶಾಲೆ ಬಂದ್ಬಿಟ್ಟು.
ಸರಿ, ಒಳಗಡೆ ಹೋಗುವ.
ಬನ್ನಿ.
ಇಲ್ಲಿ ನೋಡಿ, ಸಣ್ಣದೆರಡು ಕರುಗಳು.
ದಟ್ಟ ಕಾನನದ ನಡುವೆ ಬೆಟ್ಟದ ತುತ್ತ ತುದಿಯಲ್ಲಿರುವ ದುರ್ಗದ ಅನ್ನಪೂರ್ಣೇಶ್ವರಿ ಕಲ್ಕುಡ ಸನ್ನಿಧಾನವನ್ನು ನೋಡಿ ಅಲ್ಲಿನ ಇತಿಹಾಸವನ್ನು ತಿಳಿದುಕೊಂಡ ನಂತರ ಅಲ್ಲೇ ಪಕ್ಕದಲ್ಲಿ ಅವಶೇಷವಾಗಿ ಉಳಿದ ಮೂಲ ಕ್ಷೇತ್ರವನ್ನು ನೋಡಿಕೊಂಡು ಆಮೇಲೆ ಪೇಜಾವರ ಮಠ ಮುನ್ನಡೆಸುತ್ತಿರುವ ಗೋಶಾಲೆಯನ್ನು ನೋಡಿದ ನಂತರ ನಾವು ನಮ್ಮ ದಾರಿಯನ್ನು ಹಿಡಿದುಕೊಂಡು ವಾಪಸ್ ಬಂದೆವು. ಈ ವಿಡಿಯೋನ ಮಾಡಲು ಸಹಕರಿಸಿದ ನನ್ನ ಪ್ರೀತಿಯ ವಿದ್ಯಾರ್ಥಿ ಪೃಥ್ವಿರಾಜ್ ಹಾಗೂ ಅವನ ರಿಲೇಟಿವ್ ಶ್ರೀಪೂರ್ಣ ಹಾಗೂ ನನ್ನ ಸ್ನೇಹಿತ ಮಂಜುನಾಥ್, ಇವರೆಲ್ಲರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ. ಆತ್ಮೀಯ ವೀಕ್ಷಕರಾದ ನೀವು ಕೂಡ ಒಮ್ಮೆ ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿ ಇಲ್ಲಿಯ ದೇವಿಯ ದರ್ಶನವನ್ನು ಮಾಡಿ, ಖಂಡಿತ ನೀವು ಪುನೀತರಾಗ್ತೀರಿ ಅನ್ನೋ ನಂಬಿಕೆ ನನಗಿದೆ. ಇಷ್ಟು ಹೊತ್ತು ಈ ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.